Hi everyone, welcome to my YouTube channel. ಬನ್ನಿ, ಆಸೆ ಧಾರಾವಾಹಿ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ meena ಹೋಗಿ ದೇವ್ರ ಹತ್ರ ಬೇಡ್ಕೋತಾಳೆ, ತಾಯಿ ನಾನು ನಿನ್ನನ್ನು ನಂಬಿ ಬಂದಿದ್ದೀನಿ, ಮುರಿದು ಬೀಳ್ತಿರೋ ಸಂಸಾರನ ನೀನೇ ಸರಿ ಮಾಡಬೇಕು. ದೇವಿ ಹತ್ರ ಇದೆಲ್ಲ ಬೇಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಅವಳಿಗೆ ತಲೆ ಸುತ್ತು ಬಂದಂಗಾಗುತ್ತೆ. ಅಷ್ಟರಲ್ಲಿ ತಾಯಿ ದುರ್ಗಾಂಬ ಬಂದು ಅವಳ ಕೈನ ಹಿಡ್ಕೊಂಡ್ಬಿಡ್ತಾಳೆ. ಮೀನನಿಗೆ ಎಚ್ಚರ ಆಗಿ ಆಗ ಕೇಳ್ತಾಳೆ, ನೀವು ಅಂತ ಹೇಳಿದಾಗ ತಾಯಿ ದುರ್ಗಾಂಬ ಹೇಳ್ತಾಳೆ, ನನ್ನ ಬಿಡು, ನೀನು ಯಾಕೆ ಇಷ್ಟು ಸುಸ್ತಾದರೂ ಉರುಳು ಸೇವೆ ಮಾಡ್ತಾ ಇದೀಯಾ, ಅದು ಅದು ಅಂತ meena ತಡವರಿಸ್ಬೇಕಾದ್ರೆ ತಾಯಿ ದುರ್ಗಾಂಬ ಹೇಳ್ತಾಳೆ, ಎಲ್ಲ ಕೇಳಿಸ್ಕೊಂಡೆ, ನಿನ್ನಿಂದ ನಿಮ್ಮ ಮನೆ ಸಂಸಾರ ಹಾಳಾಗ್ತಿದೆ ಅಂತಾನ. meena ಶಾಕ್ನಿಂದ ಕೇಳ್ತಾಳೆ, ನೀವು ಯಾವಾಗ ಕೇಳಿಸ್ಕೊಂಡ್ರಿ? ಆಗ ತಾಯಿ ದುರ್ಗಾಂಬ ಹೇಳ್ತಾಳೆ, ನಾನು ಇಲ್ಲೇ ಇದ್ನಲ್ಲ, ನಿನ್ನ ಮನೆ ಈ ರೀತಿ ಆಗಿರೋದ್ರಲ್ಲಿ ನಿನ್ನ ತಪ್ಪು ಯಾವುದೂ ಇಲ್ಲ, ಅವ್ರವ್ರು ಮಾಡಿರೋ ಪಾಪ ಇವತ್ತು ಅವ್ರವ್ರನ್ನೇ ಕಾಡ್ತಾ ಇದೆ. ಮೈಗೆ ಎಣ್ಣೆ ಹಚ್ಕೊಂಡವನು ಕೈಗಳಿಂದ ಜಾರು ಹೋದ, ಆದರೆ ಸೂರ್ಯನ ಶಾಖದಿಂದ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಕರ್ಗನ ಯಾರೋ ಒಬ್ಬನು ಹೊತ್ಕೋಬೋದು, ಆದರೆ ಕರ್ಮನ ಪ್ರತಿಯೊಬ್ಬನು ಹೊರಲೇಬೇಕು, ಅದೇ ಸೃಷ್ಟಿ ನಿಯಮ ಅಂತ ಹೇಳಿದಾಗ meena ಹೇಳ್ತಾಳೆ, ನನಗೂ ಅದೇ ಭಯ ಆಗ್ತಾ ಇರೋದು, ಗಂಡ ಹೆಂಡತಿ ದೂರ ಆಗೋದಿಕ್ಕೆ ನಮ್ಮ ಮಾವ ನೋವು ತಿಂದಿದ್ದಕ್ಕೆ ನಾನೇ ಕಾರಣ ಆಗ್ಬಿಟ್ನಲ್ಲ ಅಂತ ಹೇಳಿದಾಗ ತಾಯಿ ದುರ್ಗಾಂಬ ಹೇಳ್ತಾಳೆ, ಶಾಲೆಯಲ್ಲಿ ಮಕ್ಕಳು ತಪ್ಪು ಮಾಡಿದಾಗ ಹೊಡೆಯೋನು ಮೇಷ್ಟ್ರು, ನನ್ನಿಂದ ಪೆಟ್ಟು ಬಿತ್ತು ಅಂತ ಸ್ಕೂಲು ವ್ಯಥೆ ಪಡಬಾರ್ದು, ಅವರಿಗೆ ಶಿಕ್ಷೆ ಕೊಟ್ಟಿದ್ದು ಕರ್ಮ ಅನ್ನೋ ಮೇಷ್ಟ್ರು, ನೀನು ಬೆತ್ತ ಅಷ್ಟೇ, ನಿಂದೇನು ತಪ್ಪಿಲ್ಲ ಅಂತ ಹೇಳಿದಾಗ meena ಹೇಳ್ತಾಳೆ, ಆದರೆ ಸದಾ ನಮ್ಮ ಸಂತೋಷಕ್ಕೆ ಅಂತ ಇದ್ದ ಮಾವನ್ನ ನೋವು ತಿಂತಾ ಇರೋದು ಅಂತ ಹೇಳಿದಾಗ ದುರ್ಗಾಂಬ ಹೇಳ್ತಾಳೆ, ಪೂರ್ವಜನ್ಮದ ಕರ್ಮನೇ ಕಾರಣ ಆಗಿರ್ಬೋದು. ರಾಮ ವನವಾಸಕ್ಕೆ ಹೋಗ್ಲಿಲ್ವಾ? ಕೃಷ್ಣ ಜರಾಸಂಧನಿಗೆ ಹೆದರಿ ಸಮುದ್ರ ಮಧ್ಯದಲ್ಲಿ ವಾಸ ಮಾಡಲಿಲ್ವಾ? ರಾಮ ಕೃಷ್ಣನಂತರಿಗೆ ಭೂಸ್ಪರ್ಶ ಬಿಟ್ಟಿಲ್ಲ, ಇನ್ನು ನಿಮ್ಮ ಮಾವನ್ ಬಿಡುತ್ತಾ ಅಂತ ಹೇಳಿದಾಗ meena ಹೇಳ್ತಾಳೆ, ಆದರೆ ಇದಕ್ಕೆ ಪರಿಹಾರ ಅಂತ ಹೇಳ್ತಾಳೆ. ಆಗ ದುರ್ಗಾಂಬ ಹೇಳ್ತಾರೆ, ಕಾಲಾಯೇ ತಸ್ಮಯೇ ನಮಃ, ಕಾಲಾನೇ ಉತ್ತರ ಕೊಡುತ್ತೆ. ಆಗ meena ಹೇಳ್ತಾಳೆ, ಕೆಟ್ಟ ಕಾಲಕ್ಕೆ ಬೇಗ ಒಂದು ಅಂತ್ಯಕಾಲ ಅಂತ ಬರಬೇಕು, ಆದಷ್ಟು ಬೇಗ ಆ ಮನೆ ಮೊದಲಿನಂತಾಗಬೇಕು, ಹೆಂಡ್ತಿರಿಬ್ರು ಒಂದು ಮನೇಲಿ ಇರಬೇಕು, ಅದಕ್ಕೆ ನಾನು ಉರುಳು ಸೇವೆ ಮಾಡಿದ್ದು ಅಂತ ಹೇಳ್ತಾಳೆ. ಆಗ ದುರ್ಗಾಂಬ ಹೇಳ್ತಾಳೆ, ಉದ್ದೇಶ ಒಳ್ಳೇದಾಗಿದ್ದಾಗ ಉತ್ತರನೂ ಒಳ್ಳೇದಾಗೇ ಬರುತ್ತೆ, ಆಯಿತು, ಇನ್ನು ಎರಡೇ ಎರಡು ದಿನದಲ್ಲಿ ನಿನ್ನ ಆಸೆ ನೆರವೇರುತ್ತೆ. ಇದನ್ನು ಕೇಳಿದ meena ಹೇಳ್ತಾಳೆ ಖುಷಿಯಿಂದ, ಇದು ನಿಜನಾ ಅಂತ ಹೇಳ್ತಾಳೆ. ಆಗ ದುರ್ಗಾಂಬ, ಖಂಡಿತ, ಸುಸ್ತಾಗಿದೀಯಾ, ಹುಷಾರಾಗಿ ಮನೆಗೆ ಹೋಗು meena ಅಂತ ಹೇಳಿದಾಗ meena ಹೇಳ್ತಾಳೆ, ನಿಮ್ಮನ್ನು ನೋಡಿದ ಮೇಲೆ ನನ್ನ ಆಯಾಸ ಸುಸ್ತು ಎಲ್ಲ ಹೊರಟೋಯ್ತು, ತುಂಬ thanks ನನ್ನನ್ನು ಕಾಪಾಡಿದ್ಕೆ, ನನ್ನ ಮನಸ್ಸಲ್ಲಿರೋ ಗೊಂದಲಕ್ಕೆ ಪರಿಹಾರನೂ ಕೊಟ್ರಿ, ನಾನಿನ್ನು ಬರ್ತೀನಿ ಅಂತ ಹೊರಡ್ತಾಳೆ meena. meena ಹೋಗೋ ಟೈಮಲ್ಲಿ ಯೋಚನೆ ಮಾಡಿಕೊಂಡು ನನ್ನ ಹೆಸರು ಹೇಗೆ ಗೊತ್ತಾಯಿತು ಇವರಿಗೆ ಅಂತ ಆಲೋಚನೆ ಮಾಡಿಕೊಂಡು ತಿರುಗಿ ನೋಡ್ತಾಳೆ. ಅಷ್ಟರಲ್ಲಿ ದೇವಿ ಮಾಯ ಆಗಿರ್ತಾಳೆ. ಹುಡುಕ್ತಾಳೆ, ಇಲ್ಲೇ ಇದ್ರಲ್ಲ ಎಲ್ಲಿ ಹೋದರು ಅಂತ ಹುಡುಕಾಡ್ತಾಳೆ, ಅವ್ರು ಅಲ್ಲಿರೋದಿಲ್ಲ.
ಈ ಕಡೆ ಕನಕ ಬಸ್ ಸ್ಟಾಪಲ್ಲಿ ಬಸ್ಸಿಗಾಗಿ ಕಾಯ್ತಾ ನಿಂತಿರ್ತಾಳೆ. ಅಷ್ಟರಲ್ಲಿ ಅರುಣ್ ಅಲ್ಲಿಗೆ ಬರ್ತಾನೆ. ಕನಕನಿಗೆ ಕಾಲ್ ಮಾಡಿಬಿಟ್ಟು ಹೇಳ್ತಾನೆ, ಇನ್ನೂ ಎಷ್ಟು ದಿನ ಸತಾಯಿಸ್ತೀರಾ ಗೊತ್ತಿಲ್ಲ ಅಂತ ಕನಕ ಹೇಳ್ತಾಳೆ. ಅರುಣ್ ಹೇಳ್ತಾನೆ, ಗೊತ್ತಿಲ್ಲ ಅಂದರೆ ನಾನು ಕಾಯಬೇಕೋ ಬೇಡವೋ ಅಂತ ಹೇಳ್ತಾನೆ. ಆಗ ಕನಕ ಹೇಳ್ತಾಳೆ, ನಿಮ್ಮಿಷ್ಟ. ಅರುಣ್ ಹೇಳ್ತಾನೆ, ನನಗೇನಿಷ್ಟ ಯಾರಿಷ್ಟ ಅಂತ ಹೇಳಾಗಿದೆ, ರಿಪ್ಲೈ ಬಂದಿಲ್ಲ ಅಂತ ಹೇಳ್ತಾನೆ. ಕನಕ ಹೇಳ್ತಾಳೆ, ಸ್ವಲ್ಪ ದಿನ ಫ್ರೆಂಡ್ಸ್ ಆಗಿರೋಣ ಅಂತ ಹೇಳಿದ್ನಲ್ವಾ. ಅರುಣ್ ಹೇಳ್ತಾನೆ, ಲವ್ವರ್ನ ಫ್ರೆಂಡ್ ಥರ ಟ್ರೀಟ್ ಮಾಡೋದಕ್ಕೆ ನಂಗೆ ಬರುತ್ತೆ, ಆದರೆ ಲವ್ ಮಾಡೋ ಹುಡುಗಿರ ಜೊತೆ ಫ್ರೆಂಡ್ ಥರ ಟ್ರೀಟ್ ಮಾಡೋಕ್ಕೆ ನಂಗೆ ಬರೋದಿಲ್ಲ. ನನ್ನಿಂದ ಏನಾದರೂ ಪ್ರಾಬ್ಲಮ್ ಆದರೆ ಹೇಳಿಬಿಡು ಕನಕ, ನಾನು ನಿನಗೆ ಯಾವತ್ತೂ ತೊಂದರೆ ಮಾಡೋದಿಲ್ಲ. ಆಗ ಕನಕ ಹೇಳ್ತಾಳೆ, ಸೊ ಬರಬೇಡಿ ಅಂತ ಹೇಳಿದರೆ ಬರದೇ ಹೋಗ್ಬಿಡ್ತೀರಾ ಅಲ್ವಾ ಅಂತ ಕೇಳ್ತಾಳೆ. ಆಗ ಅರುಣ್ ಹೇಳ್ತಾನೆ, ನಾನು ಬೈಕ್ನ ಟರ್ನ್ ಮಾಡಿಕೊಂಡು ನಿನ್ನ ಹತ್ರ ಬಂದು ನಿಲ್ತೀನಿ, ನೀನು ನನ್ನ ಗಾಡಿನ ಹತ್ತಿದರೆ ನನ್ನ ಪ್ರೀತಿನ ಒಪ್ಕೊಂಡ ಹಾಗೆ, ಇಲ್ಲ ಅಂದರೆ ಖಂಡಿತ ನಾನು ನಿನ್ಗೆ ಯಾವತ್ತೂ ತೊಂದರೆ ಕೊಡೋದಿಲ್ಲ. ಆಗ ಕನಕ ಹೇಳ್ತಾಳೆ, ಅಲ್ಲ ರೀ ನೀವು ಅಷ್ಟು ಬೇಗ ಅಂತಿದ್ದಾಗೆ ಅರುಣ್ ಫೋನ್ ಕಟ್ ಮಾಡ್ತಾನೆ. ಬಸ್ ಸ್ಟಾಪಲ್ಲಿ ಒಬ್ಬ ಹೇಳ್ತಾನೆ, ನೋಡಮ್ಮ ಹುಡುಗ ವಿದ್ಯಾವಂತನಾಗಿದ್ದಾನೆ, ಬುದ್ಧಿವಂತನಾಗಿದ್ದಾನೆ, ಜೊತೆಗೆ ಕೈ ತುಂಬ ಸಂಬಳ, ಅದರಲ್ಲೂ ನಿನ್ನ ಮನಸಾರ ಪ್ರೀತಿಸ್ತಾನೆ, ಇನ್ನೇನು ಬೇಕು ಅಂತ ಹೇಳ್ಕೊಂಡು ಹೋಗ್ತಾ ಇರ್ತಾನೆ. ಅಷ್ಟರಲ್ಲಿ ಅವಳ ಮನಸ್ಸು ಬದಲಾಗಿ ಬಂದು ಕನಕ ಗಾಡಿ ಮೇಲೆ ಕೂತ್ಕೊತಾಳೆ. Thanks ನನ್ನ ಪ್ರೀತಿನ ಒಪ್ಕೊಂಡಿದ್ದಕ್ಕೆ ಅಂತ ಅರುಣ್ ಹೇಳಿದಾಗ ಕನಕ ಹೇಳ್ತಾಳೆ, ಹಲೋ ಇಲ್ಲಿ ಬಸ್ ಬರ್ತಿಲ್ಲ, ಅದಕ್ಕಾಗಿ ನಾನು ಬಂದು ಹತ್ತು ಕೂತ್ಕೊಂಡೆ ಅಂತ ಹೇಳ್ತಾಳೆ. ಈ ಕಡೆ ಮೀನನ್ನ ತೋರಿಸ್ತಾಳೆ. ಮೀನಾ ಬೇಜಾರಲ್ಲಿ ಕೂತಿರ್ತಾಳೆ. ಅಷ್ಟರಲ್ಲಿ surya ತಿಂಡಿ ತೊಗೊಂಡು ಬರ್ತಾನೆ. ಏನೇ ಸುಂದ್ರಿ, ಏನೇ ನಿಂದು ಕಪ್ಪೆ ನಾಲ್ಗೆ ನೋಡಿರೋ ಸೊಳ್ಳೆ ಮುಖದ ಥರ ಇದೆ ನಿಂದು, ఏంటి ఈ భయము, ఏంటి ఈ విరహము, చెప్తారా లేదు నేనే తెలుసుకోవాలా, చెప్పండి చెప్పు, ಏ ಹೇಳಲೆ ಅಂತ ಹೇಳಿದಾಗ meena ಹೇಳ್ತಾಳೆ, ಏ ಸುಮ್ಮನೆ ಇರು ರೀ ನೀವು ಬೇರೆ ಅಂತ ಹೇಳ್ತಾಳೆ. ಆಗ surya ಹೇಳ್ತಾನೆ, ನಾನು ಬೇರೆ ಅಲ್ಲ, ನಾನೇ ನೀನು, ನೀನೇ ನಾನು, ಹೇಳಮ್ಮ ಯಾಕಮ್ಮ ಡಲ್ಲಾಗಿದ್ದೀಯಾ? ಆಗ meena ಹೇಳ್ತಾಳೆ, ರೀ ಮನೆಯೆಲ್ಲ ಬಿಕೋ ಅಂತ ಇದೆ ಅಂತ. ಆಗ surya ಹೇಳ್ತಾನೆ, ಮಾತಿನ ಪೆಟ್ಟಿಗೆಗೆ ಬೀಗ ಹಾಕಿದಂಗಿದೆ, ಸಕ್ಕರೆ ಅರ್ಚಾಟ, ಅಪ್ಪನ ನೀತಿ ಪಾಠ, ಮೈಕಮ್ಮನ ಕೌಂಟ್ರು, ರವಿ ಎನ್ಕೌಂಟ್ರು, ಪೆಂಗೇನ್ ಪೆಂಗ್ತನ, ಪೌಡ್ರು ಮಾಯಾಜಾಲ ಎಲ್ಲ ಮಿಸ್ ಆಗಿರೋ ಮಾಯಾ ಬಜಾರ್ ಆಗ್ಬಿಟ್ಟಿದೆ ಕಣೆ ಮನೆ, ಎಲ್ಲಿ ಊಟ ಮಾಡಿಸ್ತೀನಿ? meena ಹೇಳ್ತಾಳೆ, ಅಯ್ಯೋ ರೀ ಮನೆಯಲ್ಲೇ ಅಡುಗೆ ಮಾಡ್ತಿದ್ನಲ್ಲ ಅಂತ. ಆಗ surya ಹೇಳ್ತಾನೆ, ಲೇ ಊಟ ಮಾಡೋದು ನಾವಿಬ್ರೇ, ನೀನು ಅಡುಗೆ ಮನೆಯಲ್ಲಿ ಇದ್ಕೊಂಡು ಒಂದು ಗಂಟೆ ಅಡುಗೆ ಮಾಡಬೇಕು, ಅದಕ್ಕೆ ನಾನು ರೋಡ್ ಸೈಡಲ್ಲಿ ಮಾರ್ತಾ ಇರ್ತಾರಲ್ಲ ಚಿತ್ರಾನ್ನಗಳು, ಎರಡು ವಡೆಗಳು, ನೂರು ಗ್ರಾಮ್ ಚಟ್ನಿಗಳು ತಂದಿದ್ದೀನಿ, ಚಿತ್ರಾನ್ನಕ್ಕೆ ಚಟ್ನಿಗಳು ಹತ್ಕೊಂಡು ತಿಂತಾ ಇದ್ರೆ ಸ್ವರ್ಗದಲ್ಲಿ ಒದ್ಕೊಂಡು ಮಲ್ಕೊಂಡಂಗಿರುತ್ತೆ, ತಿಂತಾ ಇರು, ಸೈಲೆಂಟಾಗಿ ತಿಂತಾ ಇರಬೇಕು ಅಂತ ಹೇಳಿದಾಗ meena ಹೇಳ್ತಾಳೆ, ರೀ ನಂಗೆ ಬೇಡ. surya ಹೇಳ್ತಾನೆ, ಚಿತ್ರಾನ್ನ ಬೇಡ ಅನ್ನೋದು ಒಂದೇ, ಅರ್ಶಿನ ಕುಂಕುಮ ಬೇಡ ಅನ್ನೋದು ಒಂದೇ, ಲೇ ಇದು ಮಿಡಲ್ ಕ್ಲಾಸ್ ಬಿರಿಯಾನಿ, ಇರು ಇರು ಇದನ್ನು ಓಪನ್ ಮಾಡಿಬಿಟ್ಟು ನಾನೇ ಇದನ್ನು ತಿನ್ನಿಸ್ತೀನಿ. ಆಗ surya ತಿಂಡಿನ ಮೀನನಿಗೆ ತಿನ್ನಿಸ್ತಾನೆ. ಆಗ meena ಹೇಳ್ತಾಳೆ, ರೀ ನಿಮ್ಮ ಅಣ್ಣ ಎದ್ಬಂಡು ಯಾರಿಗೂ ಕೇಳ ಹೇಳ್ದೆ ಕೇಳದೆ ಹಾಗೆ ಎದ್ದೋಗ್ಬಿಟ್ರು. surya ಹೇಳ್ತಾನೆ, ಏರಿರೋದು ಇಳ್ದಿರ್ಬೇಕು ಅನ್ಸುತ್ತೆ, ಅದಕ್ಕೆ ಹೋಗಿದ್ದಾನೆ.
ಆಮೇಲೆ ಅವನು ನನ್ನ ಹೆಂಡ್ತಿ ನನಗೆ ಸುಳ್ಳು ಹೇಳ್ಬಿಟ್ಲು, ನನ್ನ ಹೆಂಡ್ತಿ ನನಗೆ ಸುಳ್ಳು ಹೇಳ್ಬಿಟ್ಲು ಒದರ್ತಾ ಇರ್ತಾನೆ ಅಂತ ಹೇಳಿದಾಗ meena ಹೇಳ್ತಾಳೆ, ಕುಡುಕ್ರ ಕತೆನೇ ಅಷ್ಟು, ಇನ್ನೊಬ್ಬರಿಗೆ ತಲೆನೋವು ಬರ್ಸಿ ಒದ್ದಾಡ್ತಾ ಇರ್ತಾರೆ, ನೀವು ಮಾಡ್ತಾ ಇದ್ದಿದ್ದು ಹಾಗೆ ತಾನೇ, ನನಗೆ ಅವತ್ತು ಎಷ್ಟು ಕೋಪ ಬರ್ತಾ ಇತ್ತು ಗೊತ್ತಾ? surya ಹೇಳ್ತಾನೆ, ಏ ಕೆರನ ಕೈ ಕೊಟ್ಟು ಹ್ಯಾಂಡ್ ವಿತ್ ಕೇರ್ ಇದು ಅಂದಂಗೆ ಸುತ್ತಿ ಬಳಸಿ ನನ್ನ ಬುಡಕ್ಕೆ ಬರ್ತಾ ಇದೆಯಲ್ಲ ನೀನು. ಓಹೋಹೋ, ನೀವು ಮಾಡಿದ ತಪ್ಪನ್ನ ನಾನು ಹೇಳ್ಬಾರ್ದಾ? surya ಹೇಳ್ತಾನೆ, ಹೇಳ್ಬೋದು, ಸಮಯ ಸಂದರ್ಭ ನೋಡಿ ತಲೆ ಸವರ್ಕೊಂಡು ನಿಧಾನಕ್ಕೆ ನಾಜೂಕಾಗಿ ಹೇಳಬೇಕು. ಆಗ meena ಹೇಳ್ತಾಳೆ, ರೀ ಒಂದೇ ಒಂದು ಸುಳ್ಳಿಂದ ಮನೆ ಹೇಗಾಗೋಯ್ತಲ್ವಾ? surya ಹೇಳ್ತಾನೆ, ಒಂದಾ ಸಾವಿರದ ಒಂದು, ಆ ಪೌಡ್ರು ಬೇಜಾನ್ ಸುಳ್ಳು ಡಜನ್ ಸುಳ್ಳು ಹೇಳಿದಾಳೆ. ಆಗ meena ಹೇಳ್ತಾಳೆ, ಇಲ್ಲ ರೀ, ನಾವು ಅವ್ರ ವಿಷಯದಲ್ಲಿ ತುಂಬ ತಲೆ ಹಾಕ್ಬಿಟ್ವಿ, ಅವ್ರ ಪಾಡಿಗೆ ಅವ್ರಿದ್ರು, ನಮ್ಮದೇ ತಪ್ಪು ಅಂತ ಅನ್ನಿಸ್ತಾ ಇದೆ. ಆಗ surya ಹೇಳ್ತಾನೆ, ಸುಮ್ಮನೆ ಇರು ನೀನು, ಅವಮಾನಗಳು ಸ್ವಲ್ಪ ಆಗಿದಾವ ನಮ್ಕ. ಅಪ್ಪನ ಹತ್ರ ಯಾಕೆ ಸುಳ್ಳು ಹೇಳಿದ್ಲು, sakkare ಹತ್ರ ಪಾರ್ಲರ್ ವಿಷಯ ಯಾಕೆ ಮುಚ್ಚಿಟ್ಲು, ಮೂವತ್ತು ಲಕ್ಷಕ್ಕೆ ಆ ಪಿತೃಪಕ್ಷ ತೋರಿಸ್ಬಿಟ್ಲಲ್ಲಿ ಆ ಗುಂಗ್ರಮ್ಮ, ಅದೆಲ್ಲ ನ್ಯಾಯವೇ? meena ಹೇಳ್ತಾಳೆ, ರೀ ಅವಳು ಈ ಮನೆ ಸೊಸೆ, ಅವಳಿಗೆ ಅಧಿಕಾರ ಇದೆಯಲ್ಲ. ಆಗ surya ಹೇಳ್ತಾನೆ, ಲೇ ಅಧಿಕಾರ ಬೇರೆ ಸರ್ವಾಧಿಕಾರ ಬೇರೆ, ಎಲ್ಲ ದೌಲತ್ತು ನನ್ನ ಗಂಡನಿಗೊಬ್ಬನಿಗೆ ಬರಬೇಕು ಅಂತ ಆಸೆ ಪಟ್ಲು, ಅದು ಸರಿನಾ? ಆಮೇಲೆ ಇನ್ನೊಂದು ಮ್ಯಾಟ್ರ್ ಗೊತ್ತಾ, ಇಷ್ಟೆಲ್ಲ ಸುಳ್ಳು ಹೇಳಿದ್ದಕ್ಕೆ ಬೇರೆ ಮ್ಯಾಟ್ರ್ ಇದೆ ಅಂತ ಅನಿಸುತ್ತೆ. meena ಆಶ್ಚರ್ಯದಿಂದ ಇನ್ನೂ ಸುಳ್ಳು ಹೇಳ್ತಾ ಹೇಳಿರ್ತಾರಂತ ಹೇಳಿದಾಗ surya ಹೇಳ್ತಾನೆ, ಹಂಡ್ರೆಡ್ ಪರ್ಸೆಂಟ್ ಹೇಳಿರ್ತಾರೆ, ಅಥವಾ ಹೇಳಿರೋ ಸುಳ್ಳಿಗೆ ಬೇರೆನೇ ಕಾರಣ ಇದೆ, ನಮಗೆ ಬರೀ ಗೊತ್ತಾಗಿರೋದೇ ಹತ್ತು ಪರ್ಸೆಂಟ್ ಸತ್ಯ, ಇನ್ನು ತೊಂಬತ್ತು ಪರ್ಸೆಂಟ್ ಸತ್ಯ ತಿಳ್ಕೊಳ್ಳೋದು ಬಾಕಿ ಇದೆ. ನೋಡು, ಮನೇಲಿ ಯಾರೂ ಇಲ್ಲ, ಇರೋದು ನಾನು ನೀನು ಇಬ್ಬರೇ, ಹೋಗಿ ಆ ಪೌಡ್ರಮ್ಮನ ರೂಮ್ನ ಚೆಕ್ ಮಾಡೋಣ ಅಂತ ಹೇಳಿದಾಗ meena ಹೇಳ್ತಾಳೆ, ಇಲ್ಲ ನಾ ಬರೋದಿಲ್ಲ, ಯಾರೂ ಇಲ್ಲದೇ ಇರೋ ಟೈಮಲ್ಲಿ ಆ ಥರ ಒಬ್ಬ ರೂಮಿಗೆ ಹೋಗಿ ಚೆಕ್ ಮಾಡೋದು ತಪ್ಪು ಅನಿಸುತ್ತೆ ರೀ ಅಂತ ಹೇಳ್ತಾಳೆ. ಹಾಗೇನಿಲ್ಲ, ನಾನು ಹೇಳ್ದಾಗ ನೀನು ಕೇಳಬೇಕು ಅಂತ ಒಂದು ಕಾಯಿನ ಎತ್ಕೊಂಡು ಹೆಡ್ಡು ಟೈಲು ಹಾಕ್ತಾರೆ. ಆಗ ಆ ಹೆಡ್ ಬರುತ್ತೆ. ಸರಿ ನಾನು ಹೇಳ್ದಂಗೆ ನೀನು ಕೇಳಬೇಕು ಅಂತ rohini ರೂಮ್ನ ಹೋಗಿ ಎಲ್ಲ ಚೆಕ್ ಮಾಡೋಕ್ಕೆ ಶುರು ಮಾಡ್ತಾರೆ ಒಬ್ರಿಗೊಬ್ರು. ಆಗ ಚಿಕ್ಕ ಮಕ್ಕಳು ಬಟ್ಟೆ ಸಿಗುತ್ತೆ, ಅದನ್ನ ನೋಡಿ meena ಹೇಳ್ತಾಳೆ, ರೀ ಇಲ್ಲಿ ನೋಡ್ರಿ ಅಂತ. ಆಗ ಸೂರ್ಯನಿಗೆ ತುಂಬ ಶಾಕಾಗಿ ಹೋಗ್ಬಿಡುತ್ತೆ. ಚಿಕ್ಕ ಮಕ್ಳ ಬಟ್ಟೆ ಇದು ಯಾರ್ದು, ನಮಗೆ ಗೊತ್ತಿರೋರು ಯಾರ್ದಾದ್ರೂ ಇರ್ಬೋದಾ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ನೀವು ಹೇಳಿದ ಮಟ್ಟಿಗೆ ಮನೋಜು ಮಗುನೇ ಇರ್ಬೋದೇನೋ ಅಂತ ಹೇಳಿದ್ದೆಲ್ಲ ಅದೇ ಇರ್ಬೋದು ಅನಿಸುತ್ತೆ ಅಂತ surya ಹೇಳ್ತಾನೆ. ಹೌದಾ, ಹಾಗೇನಾದರೂ ಇರ್ಬೋದಾ, ಇಲ್ಲ ಬಿಡಿ ಅಂತ meena ಹೇಳ್ತಾಳೆ. ಹಾಗಿದ್ದರೆ ನಮಗೆ ಗೊತ್ತಿರೋ ಮಕ್ಳು ಯಾರಿದ್ದಾರೆ, ಯೋಚನೆ ಮಾಡಬೇಕಲ್ಲ ಅಂತ ಯೋಚನೆ ಮಾಡಿದಾಗ ಅವರಿಬ್ಬರಿಗೆ ನೆನಪಾಗೋದು ಕ್ರಿಶ್ ನೆನಪಾಗ್ತಾನೆ. ಕ್ರಿಶ್ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಹೊರಗಡೆಯಿಂದ ಬಾಗಿಲು ಬಡಿಯೋ ಸೌಂಡ್ ಬರುತ್ತೆ. ಆಗ ಗಾಬರೀಲಿ ಆ ಬಟ್ಟೆ ಎಲ್ಲ ಹೇಗಿತ್ತೋ ಹಾಗೆ ಎಲ್ಲ ಮಡಚಿಟ್ಟು ಕೆಳಗಡೆ ಒತ್ತಿ ಓಡೋಗ್ಬಿಡ್ತಾರೆ. ಆಗ ಬಂದು ಡೋರ್ ಓಪನ್ ಮಾಡ್ತಾರೆ. ಆವಾಗ ಮನೋಜ್ ಬಂದಿರ್ತಾನೆ. ಏನ್ರೋ ಬಾಗಿಲು ತೆಗಿಯೋಕ್ಕೆ ಇಷ್ಟೊತ್ತನಾ ಅಂತ ಕೇಳಿದಾಗ, ಅಲ್ಲಿಂದ ಬಂದು ಬಾಗಿಲು ಓಪನ್ ಮಾಡಬೇಕಲ್ಲಪ್ಪ ಹಾಗಾಗಿ ಅಂತ surya ಹೇಳ್ತಾನೆ.
surya ಹೇಳ್ತಾನೆ, ಏನೋ ಊಟ ಮಾಡ್ದೇನೋ ಮನೋಜ ಅಂತ ಹೇಳಿದಾಗ, ಮಾಡೋಕೋರು ಇರಬೇಕಲ್ಲಪ್ಪ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಆಗ meena ಹೇಳ್ತಾಳೆ, ರೀ ಪಾಪ ಅನಿಸುತ್ತೆ ರೀ ಅಂತ ಹೇಳ್ತಾಳೆ meena. ನೀನು ಸುಮ್ಮನಿರಮ್ಮ, ಎಲ್ಲರಿ ಪಾಪ ಅಂದ್ಕೊಂಡು ಅಂತ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗೀತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.